ಹಾಗಾದ್ರೆ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಬಿಗ್ ಬಾಸ್ ಸೀಸನ್ 12ರ ಎರಡನೇ ಅಧ್ಯಾಯ ಅಂತಾನೆ ಹೇಳ್ಬೋದು. ನಿನ್ನೆ ಗ್ರ್ಯಾಂಡ್ ಲಾಂಚ್ 2.0 ಅಂತ ಶುರು ಮಾಡಿದ್ದಾರೆ. ಇನ್ನೇನು ಶುರು ಆಗಿದೆ ಮಾರಿ ಹಬ್ಬ. ಮಾರಿ ಹಬ್ಬಕ್ಕೆ ಬಲಿ ಯಾರಾಗ್ತಾರೆ ಅನ್ನುವಂಥದ್ದೇನೆ ನೋಡುವಂಥ ವಿಚಾರ. ಇಲ್ಲಿ ಅಶ್ವಿನಿ ಆ್ಯಂಡ್ ಜಾನ್ವಿ ಅವರಿಗೆ ರುಬ್ಬಕ್ಕಂತಾನೆ ನಮ್ಮ ಅಣ್ಣ ರಘು ಅಣ್ಣ ಫುಲ್ ಪ್ರಿಪೇರ್ ಆಗಿ ಬಂದ್ಬಿಟ್ಟವನೆ. ನಿನ್ನೆ ನೋಡಿದ್ರೆ ಗೊತ್ತಾಗ್ತಾ ಇತ್ತು, ವಿಟಿ ಅಣ್ಣ ಫುಲ್ ಪ್ರಿಪೇರ್ ಆಗಿ ಬರ್ತಾವನೆ, ಯಾರ್ಯಾರು ಹೆಂಗೆ ಹೆಂಗೆ ಏನೇನು ಕತೆ. ಆ್ಯಂಡ್ ನಿನ್ನೆ ಫೇವ್ರೇಟ್ ಅಂತ ಹೇಳಿದಾಗ ಅಲ್ಲಿ ಗಿಲ್ಲಿ ಆ್ಯಂಡ್ ರಕ್ಷಿತಾ ಅಂತ ಹೇಳ್ದ. ಹೊರಗಡೆ ಫುಲ್ ಹವಾ ಓಡಾಡ್ತಿದೆ ಅವ್ರದ್ದು. ಸೊ ಇಲ್ಲಿ ಅಶ್ವಿನಿ ಆ್ಯಂಡ್ ಜಾನ್ವಿ ಅವ್ರ ವಿರುದ್ಧ ನಿಂತ್ಕೊಂಡ್ಬಿಟ್ರೆ ಹಾಕೊಂಡು ರುಬ್ಬ ಹಾಕೋಣ ಅನ್ನೋ ರೇಂಜಿಗೆ ಬಂದವನಂತ ಅನ್ಸುತ್ತೆ. ಆ್ಯಂಡ್ ಸಖತ್ತಾಗಿ ಖುಷಿ ಆಗ್ತಿದೆ ಗುರು, ಅವ್ರಿಬ್ಬರನ್ನ ಹಾಕೊಂಡು ಯಾರು ಎದುರಿಸಲ್ಲ ನಮ್ಮನ್ನು, ನಾವೇ ದೊಡ್ಡ ಲಾಡ್ ಲಬಕ್ ದಾಸು ಅಂತ ಅನ್ಕೊಂಡಿದ್ರು. ಬಟ್ ನಮ್ಮ ರಗಣ ಬಂದ್ಬಿಟ್ಟು ಇಬ್ಬರನ್ನೂ ಹಾಕೊಂಡು ಸರಿಸರಿಯಾಗಿ ಹಾಕೊಂಡು ಉಗಿತಾವನೆ ಏಕವಚನದಲ್ಲೂ. ಬಟ್ ಆ ಏಕವಚನ ಶುರು ಮಾಡಿರುವಂಥದ್ದೇನೇ ಇವರಿಬ್ಬರು. ಅದು ಏನಾಯಿತು, ಎಂತ ಆಯಿತು, ಪ್ರೋಮೋ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ರಿಯಾಕ್ಷನ್, ಒಂದು ಅನಾಲೈಸಿಸು, ರಿವ್ಯೂ ಏನಾದರೂ ಒಂದು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಈ ಪ್ರೋಮೋ ನೋಡಿದ್ದಾದ್ಮೇಲೆ ನಿಮ್ಗೆ ಏನು ಅನಿಸ್ತು ಆ್ಯಂಡ್ ನಮ್ಮ ವೈಲ್ಡ್ ಕಾರ್ಡ್ ರಘು ಅಣ್ಣನ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಬ್ಬ ಮಾಡಾಕ್ಬಿಡ್ತಾನೆ ನಮ್ಮ ರಘು ಅಣ್ಣ. ಸೊ ಏನೇನಾಯಿತು ಏನಿಲ್ಲ ಅಂತ ನೋಡೋಣ. ಆ್ಯಂಡ್ ಇಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ನಿಮಗೆ ಆಲ್ರೆಡಿ ನಿನ್ನೆ ಸುದೀಪ್ ಸರ್ ತಿಳಿಸಿದ್ರು. 3 ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನು ಬಂದಿದ್ದಾವೆ. ಆ್ಯಂಡ್ ಅದರಲ್ಲಿ ಮುಖ್ಯವಾಗಿ ನಮ್ಮ ರಘು ಅಣ್ಣನ ಬಿಗ್ ಬಾಸ್ ಮನೆ ಒಳಗಡೆ ಮೊದಲ ಎಂಟ್ರಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಾರ್ಮಲಿ ಸೊ ಬಿಗ್ ಬಾಸ್ ಮನೆ ಒಳಗಡೆ ಬೆಳಗ್ಗೆ ಆಗಿದ್ದ ತಕ್ಷಣವೇ ಸೊ ಅಲ್ಲೊಂದು ವೇಕಪ್ ಸಾಂಗ್ ಅಂತ ಬರುತ್ತೆ. ನಾರ್ಮಲಿ ಕಂಟೆಸ್ಟೆಂಟ್ಗಳು ಡ್ಯಾನ್ಸ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಎಲ್ಲ ಕೂತ್ಕೊಂಡ್ಬರ್ತಾರೆ. ಬಟ್ ಇಲ್ಲಿ ಮೆಗಾ ಫೋನ್ ಇಟ್ಕೊಂಡ್ ಬಂದಿರೋಂಥದ್ದು ನಮ್ಮ ರಘು ಅಣ್ಣ. ಸೊ ಇದು ವೇಕಪ್ ಟೈಮ್, ಇದು ರೆಸಾರ್ಟ್ ಅನ್ಕೊಂಬೇಡಿ, ಇದು ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಆಟ ಆಡೋಕೆ ಬಂದಿರೋವಂಥದ್ದು. ನೀವು ಎದ್ದೇಳ್ರಪ್ಪ ಅಂತ ಬಂದ್ಬಿಡುತ್ತೆ. ಬಂದಾದ್ಮೇಲೆ ಅಲ್ಲಿ ಕೆಲವ್ರ ತಲೆ ಮೇಲೆಲ್ಲ ಫುಲ್ ನೀರು ಹಾಕಿ ಸೊ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ. ಮೇ ಬಿ ಇದು ಬಿಗ್ ಬಾಸ್ ಟೀಮಿಂದ ಟಾಸ್ಕ್ ಕೊಟ್ಟಿರಬೇಕು. ಸೊ ನಿಮ್ಗೆ ಯಾರ್ಯಾರಿಗೆ ವೇಕಪ್ ಆಗಬೇಕು ಅಂತ ಅನ್ನಿಸ್ತದೆ, ಸೊ ಅವ್ರನ್ನ ವೇಕಪ್ ಮಾಡಲಿಕ್ಕೆ ಅವ್ರ ತಲೆ ಮೇಲೆ ನೀರು ಹಾಕಿ ಸೊ ಅವರಿಗೆ ರೀಸನ್ಗಳು ಕೊಡಿ ಅನ್ನೋ ರೀತಿಯಲ್ಲಿ. ಸೊ ಅದೇ ರೀತಿಯಲ್ಲಿ ನಮ್ಮ ರಘು ಅವರು ಸೊ ಎಲ್ರಿಗೂ ಕೂಡ ಅಲ್ಲಿ ಬಂದು ವೇಕಪ್ ಅಂದರೆ ಎಬ್ಬಿಸಿ ಸೊ ಗಾರ್ಡನ್ ಏರಿಯಾಗೆ ತಂದು ನಿಲ್ಲಿಸಿ ಸೊ ಎಲ್ಲರ ಒಂದು ತಲೆ ಮೇಲೆ ಬಕೆಟ್ ನೀರನ್ನ ಸುರಿತಿದ್ದಾರೆ. ಆ್ಯಂಡ್ ನೀವು ಯಾಕೆ ವೇಕಪ್ ಆಗಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಮೇ ಬಿ ತಿಳಿಸ್ತಾರೆ ಅಂತ ಅನಿಸುತ್ತೆ. ಇಡೀ ಮನೆಗೆ ಆ ಥರ ಮಾಡಿಸ್ತಾರ ಇಲ್ಲ ಕೆಲವು ಕಂಟೆಸ್ಟೆಂಟ್ಗಳಿಗೆ ಅದು ರಘು ಅವರು ಯಾರಿಗೆ ಹಾಕಬೇಕು ಅಂತ ಅನ್ಸುತ್ತೆ ಅವ್ರ ಕಡೆಯಿಂದನೇ ಅವ್ರಿಗೆ ಮಾತ್ರ ಹಾಕಿಸ್ತಾರ ಅನ್ನೋದು ನೋಡುವಂಥ ವಿಚಾರ. ಸೊ ಒಟ್ಟಿನಲ್ಲಿ ಇಲ್ಲಿ ಫಸ್ಟಲ್ಲಿ ನೋಡ್ತಾ ಇದ್ದಾರೆ ಕಾಕ್ರೋಚ್ ಆ್ಯಂಡ್ ಧ್ರುವ್ ಜೊತೆಗೆ ಅಶ್ವಿನಿ ಅವರು. ಸೊ ಈ ಮೂರು ಜನರಿಗೂ ಕೂಡ ತಲೆ ಮೇಲೆ ನೀರಂತೂ ಸುರಿದಿದ್ದಾನೆ ನಮ್ಮ ರಘು ಅಣ್ಣ. ಕೊಟ್ಟಿರುವಂಥ ರೀಸನ್ಗಳು ಇಲ್ಲಿ ಕಿತ್ತಾಡದೇ ತೋರಿಸಿರುವಂಥದ್ದು ಓನ್ಲಿ ಅಶ್ವಿನಿ ಅವ್ರದ್ದು. ಸೊ ಅಶ್ವಿನಿ ಅವ್ರ ಬಗ್ಗೆ ಮಾತಾಡಬೇಕಾದಾಗ ರಘು ಅವ್ರು ಹೇಳುವಂಥದ್ದು ಸ್ಟಾರ್ಟಿಂಗಲ್ಲೇ ಹೇಳ್ತಾರೆ. ಸೊ ಅಶ್ವಿನಿ ಅವರು ಸೊ ಔಟ್ಸೈಡಲ್ಲಿ ಹೆಣ್ಣಿಗೋಸ್ಕರ ಫೈಟ್ ಮಾಡ್ತಾರೆ, ಬಟ್ ಇಲ್ಲಿ ಅದೇ ಹೆಣ್ಣಿಗೆ ಪೊಸಿಷನ್ ತೋರಿಸೋಕೆ ಟ್ರೈ ಮಾಡ್ತಾರೆ ಅಂತ ಬಂದ್ಬಿಡುತ್ತೆ. ಸೊ ಇದನ್ನ ಸ್ಟಾರ್ಟಿಂಗಲ್ಲಿ ಹೇಳಿದಾಗ ನಮ್ಮ ರಘು ಅವರು ಸೈಲೆಂಟಾಗಿ ಹೇಳ್ತಾರೆ, ಮೀನ್ಸ್ ರೆಸ್ಪೆಕ್ಟ್ಫುಲ್ ಆಗಿ ಹೇಳ್ತಾರೆ, ಅಶ್ವಿನಿ ಅವರು ಅಂತಲೇ ಹೇಳ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಅಶ್ವಿನಿ ಅವರು ಬಂದು ಹೇಳ್ತಾರೆ, ನಿನ್ನ ಪಪ್ಪೆಟ್ಗಳೆಲ್ಲ ನಾವುಗಳಲ್ಲಿ ಕಂಟೆಸ್ಟೆಂಟ್ಗಳ ಥರ ಇರು ಅನ್ನೋ ರೀತಿಗೆ ಬರುತ್ತೆ. ಆಮೇಲೆ ರಘು ಹೇಳಂಥದ್ದು, ನೀನು ಅಷ್ಟೇನೆ ಅಲ್ಲಿ, ನಿನ್ನ ಪಪ್ಪೆಟ್ಗಳು ಯಾರೂ ಇಲ್ಲ ಅಲ್ಲಿ, ನೀನು ಮಾಡ್ಕೊಂಡಿದೀಯ ಅನ್ನೋವಂಥದ್ದು ಬಂದ್ಬಿಡುತ್ತೆ. ಅಶ್ವಿನಿ ಹೇಳುತ್ತೆ, ಏಕವಚನದ ಮಾತಾಡಬೇಡ, ನಮಗೂ ಮಾತಾಡೋಕೆ ಬರುತ್ತೆ, ನೀನು ಕಂಟೆಸ್ಟೆಂಟ್ ಅಷ್ಟೇ, ಕಂಟೆಸ್ಟೆಂಟ್ ಥರ ಇರು, ಹಾಗೆ ಹೀಗೆ ಬಂದ್ಬಿಡುತ್ತೆ. ಆ್ಯಂಡ್ ರಘು ಅಣ್ಣ ಕೂಡ ಅಷ್ಟೇ, ಈ ಕಡೆಯಿಂದ ಫುಲ್ ರೈಸ್ ಆಗ್ಬಿಡ್ತಾನೆ. ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತಂದರೆ ಯಾವನ್ ರೆಸ್ಪೆಕ್ಟ್ ಕೊಡ್ತಾನೆ? ಇನ್ನು ಎಲ್ಲರೂ ಕೂಡ ಕಾಕ್ರೋಚು ಇನ್ನು ಮನೆಯವರಾಗಿ ಹೋಗ್ಬಿಟ್ರಾ? ರಘುವಣ್ಣ ಹೊರಗಡೆಯಿಂದ ನೋಡ್ಕೊಂಡು ಬಂದವನೇ, ನೀನು ಹೆಂಗೆ ಏನು ಎತ್ತ ಅಂತ ಗೊತ್ತು ಇವ್ರಿಬ್ರ ಬಗ್ಗೆ. ಸೊ ಅದಕ್ಕೋಸ್ಕರ ಇವರು ಏಕವಚನ ಸ್ಟಾರ್ಟ್ ಮಾಡಿಬಿಟ್ರು, ಅವನು ಏಕವಚನ ಸ್ಟಾರ್ಟ್ ಮಾಡ್ದ. ಅದನ್ನು ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಅಂದ್ರೆ ಯಾರೇನು ಮಾಡೋಕ್ಕಾಗುತ್ತೆ? ಆ್ಯಂಡ್ ಸರಿ ಸರಿಯಾಗಿ ಹಾಕೊಂಡು ರುಬ್ಬಾಕಿದ್ರು. ಆಮೇಲೆ ಈ ಕಡೆಯಿಂದ ಏಯ್ ಅಂತ ಇವರು, ಏಯ್ ಅಂತ ಆ ಕಡೆಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ. ಏಕವಚನದ ಮಾತಾಡಂಗಿದ್ರೆ ನೀನು ಗೇಟಿಂದ ಆಚೆನೇ ಹೋಯ್ತಾ ಇರುವಂಥ ಬೆರಳೆಲ್ಲ ಮಾತು ತೋರಿಸಿದ್ರೆ ನಮ್ಮ ಜಾನ್ವಿ ಅವರು. ಒಂದು ಒಳ್ಳೆ ಫೈಟಿಂಗ್ ಅಂತ ನೋಡ್ಲಿಕ್ಕೆ ಸಿಗುತ್ತೆ. ಸಖತ್ತಾಗಿದೆ, ಚೆನ್ನಾಗಿದೆ. ನೋಡೋಣ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅಂತ. ರಘುವಣ್ಣನ ಬಗ್ಗೆ ನಾನು ಅನ್ಕೊಂಡಿದ್ದಂಗೆ ಒಂದು ಸೌಂಡ್ ಅಂತೂ ಮಾಡ್ತಾರೆ, ಬಟ್ ಎಲ್ಲಿವರೆಗೂ ಮಾಡ್ತಾರೆ ಅನ್ನೋ ಗೊತ್ತಿರಲಿಲ್ಲ. ಬಟ್ ಈ ಪ್ರೋಮೋ ನೋಡಿದಾದ್ಮೇಲೆ ಓಕೆ, ಸೊ ಎಲ್ಲಿ ಹೆಂಗಿರಬೇಕು, ಯಾರೆದುರುಗಡೆ ಎಷ್ಟು ಒಂದು ರೆಸ್ಪೆಕ್ಟ್ಫುಲ್ ಆಗಿರಬೇಕು ಅನ್ನೋದನ್ನ ಮೇ ಬಿ ಒಂದು ಅಟ್ಲೀಸ್ಟ್ ಗೊತ್ತಿದೆ ಅಂತ ನನಗೆ ಅನ್ಸುತ್ತೆ. ನಾನು ಅವ್ರಿಗೆ ಕ್ವಾಟ್ಲೆ ಕಿಚನಲ್ಲೂ ಕೂಡ ನೋಡಿದ್ದೆ. ಓಕೆ, ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಬಟ್ ಕೆಲಸ ಮಾಡುವಂಥ ವ್ಯಕ್ತಿ. ಸೊ ಕೋಪ ಇದೆ, ಬಟ್ ತಡ್ಕೊಳ್ಳೋಂಥ ಕೆಪಾಸಿಟಿನೂ ಕಮ್ಮಿ ಇದೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಈ ಕಿತ್ತಾಟ ಆಗಿರುವಂಥದ್ದು. ಆ್ಯಂಡ್ ರೆಸ್ಪೆಕ್ಟ್ಫುಲ್ಲಾಗೆ ಮಾತಾಡಿರುವಂಥದ್ದು ಅಶ್ವಿನಿ ಅವರಿಗೆ. ಬಟ್ ಅವರು ಅದನ್ನು ಎಲ್ರಿಗೂ ಮನೆಯವರಿಗೆ ಎದುರಿಸೋ ರೀತಿಯಲ್ಲಿ, ಸೊ ನೀನು ಕಂಟೆಸ್ಟೆಂಟ್ ರೀತಿಯಲ್ಲಿ ಇರೋ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬಂತು. ಸೊ ಅದು ಆಡೋವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಸೊ ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಇದು. ಸೊ ಒಟ್ಟಿನಲ್ಲಿ ಫೈಟ್ ಅಂತೂ ಶುರು ಆಗಿದೆ. ಒಂದು ಒಳ್ಳೆ ಎದುರಾಳಿ ಸಿಕ್ಕಿದ್ದಾರೆ ಇವರಿಬ್ಬರಿಗೂ. ಸೊ ಯಾವ ರೀತಿಯಲ್ಲಿ ಎದುರಿಸ್ತಾರೆ ಅನ್ನುವಂಥದ್ದು ನೋಡಬೇಕು. ಕೊನೆಯವರೆಗೂ ಕೂಡ ಇವರಿಬ್ಬರು, ಜಾನ್ವಿ ಅಶ್ವಿನಿ ಇಬ್ಬರು ಒಂದೇ ಒಂದು ಅಕ್ಕ ತಂಗಿರ್ ಥರನೇ ಇರ್ತಾರ, ಅಥವಾ ಅವರಿಬ್ಬರ ಮಧ್ಯೆ ಬಿರುಕು ಶುರು ಆಗುತ್ತಾ? ನೋಡೋಣ ಎಲ್ಲಿ ಗಂಟ ಹೋಗಿ ಮುಟ್ಟುತ್ತೆ ಅಂತ. ಸೊ ನಿಮ್ಗೇನು ಅನಿಸುತ್ತೆ ಈ ಒಂದು ಪ್ರೋಮೋ ನೋಡಿದಾದ್ಮೇಲೆ? ಆ್ಯಂಡ್ ನಮ್ಮ ರಘು ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಮತ್ತೆ ಸಿಗೋಣ, ಬಾಯ್.